ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಬದುಕು ಬದಲಾಗಬೇಕೆಂದಿದ್ದರೆ ಬದುಕುವ ದಾರಿ ಬದಲಾಗಬೇಕು ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, ವಿಮಾನ ನಿಲ್ದಾಣ ಪ್ರಾಧಿಕಾರ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ ಏನು ಅಂದರೆ, ಭಾರತ ದೇಶದಲ್ಲಿ ಕರೆಯುವಂಥ ಭಾರತ ದೇಶದ 28 ರಾಜ್ಯಗಳು, ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳ ಪ್ರತಿನಿತ್ಯ ಬೆಳಗ್ಗೆ 8:30ರಿಂದ 9 ಗಂಟೆ ಒಳಗಡೆ ಉದ್ಯೋಗದ ಸುದ್ದಿಗಳು ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಬರಬೇಕು ಅಂತ ಇದ್ದರೆ, ಹಾಗೆ ನಿಮ್ಮ ಮೊಬೈಲ್ ಮೂಲಕವೇ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕಬೇಕು ಅಂತ ತೋರಿಸ್ಕೊಡೋ ಒಂದೇ ಒಂದು ಯೂಟ್ಯೂಬ್ ಚಾನಲ್, ಭಾರತ ದೇಶದ ಏಕೈಕ ಯೂಟ್ಯೂಬ್ ಚಾನಲ್ ನಮ್ಮದು. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೊಂದಿಷ್ಟು ಲಾಭ ಆಗುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೊಡ್ತಿರೋ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿರಿ. ದಯವಿಟ್ಟು ನಿಮ್ಮದೇನೇ ಪ್ರಶ್ನೆಗಳಿದ್ರೂ ವಾಟ್ಸಪ್ ಮಾಡಬೇಡಿ. ಈ ನಿಮ್ಮ ಪ್ರಶ್ನೆಗಳು, ಸಂದೇಶ ಅಥವಾ ಸಂದೇಹಗಳು ಅಂತ ಏನಾದ್ರು ಇದ್ದರೆ ಅದನ್ನು ನನ್ನ ವಾಟ್ಸಪ್ಪನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಅಲ್ಲೇ ಪಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರಿಗೆ ಏನಾದ್ರು ಸಹಾಯ ಆಗುತ್ತೆ ಅನ್ನೋದಾದರೆ ಅವರಿಗೆ ದಯವಿಟ್ಟು ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ. ನನ್ನದೊಂದು ವಿಶೇಷ ಮನವಿ ಇದೆ, ನಾನು ಹಿಂದಿನಿಂದನೂ ಹೇಳ್ಕೊಂಡು ಬಂದಿದ್ದೀನಿ, ಈಗಲೂ ಅದನ್ನು ಹೇಳ್ತೇನೆ. ಈ ಸುದ್ದಿಯನ್ನು ಗ್ರಾಮೀಣ ಪ್ರದೇಶಕ್ಕೆ, ಅಂದರೆ ಕರ್ನಾಟಕ ರಾಜ್ಯದಲ್ಲಿರುವ ಹಳ್ಳಿಗಳು, ತೀರಾ ಕುಗ್ರಾಮಗಳು, ಅಲ್ಲಿಗೆ ಈ ಸುದ್ದಿಗಳನ್ನು ತಲುಪಿಸಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರುಗಳಿದ್ದರೆ ಅಥವಾ ನನ್ನ ಸಹೋದರ ಸಹೋದರಿಯರು ಇದ್ದರೆ ಈ ಸುದ್ದಿಗಳನ್ನು ಅಲ್ಲಿಗೆ ತಲುಪಿಸಿ. ನೀವು ನಿಮ್ಮ ಸಹೋದರ ಸಹೋದರಿಯರಿಗೂ ತಲುಪಿಸ್ಬೋದು, ಸಂಬಂಧಿಕರಿಗೂ ತಲುಪಿಸ್ಬೋದು ಸ್ನೇಹಿತರೆ. ಕಾರಣ ಏನು ಅಂದರೆ, ಈ ಸುದ್ದಿಗಳು, ಉದ್ಯೋಗದ ಸುದ್ದಿಗಳೇ ಗ್ರಾಮೀಣ ಪ್ರದೇಶಕ್ಕೆ ಹೋಗೋದೇ ಇಲ್ಲ. ಆ ಕಾರಣಕ್ಕಾಗಿ ನೀವು ಈ ಉದ್ಯೋಗದ ಸುದ್ದಿಗಳನ್ನು ಅವರಿಗೆಲ್ಲ ತಲುಪಿಸಿ ಅಂತ ವಿಶೇಷವಾದಂಥ ವಿನಂತಿಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿಯ ಸಂಪೂರ್ಣ ವಿವರಗಳನ್ನು ಕೊಡ್ತೇನೆ. ಈ ಉದ್ಯೋಗದ ವಿವರಗಳನ್ನು ಪಡ್ಕೊಂಡು ನೀವು ಇದರ ಲಾಭವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನೇಮಕಾತಿ ಇಲಾಖೆ ಬಂದು ವಿಮಾನ ನಿಲ್ದಾಣಗಳ ಪ್ರಾಧಿಕಾರ, AIRPORTS AUTHORITY OF INDIA. ಹುದ್ದೆ ಹೆಸರು ಜೂನಿಯರ್ ಅಸಿಸ್ಟೆಂಟ್ 75 ಹುದ್ದೆಗಳಿದೆ, ಸೀನಿಯರ್ ಅಸಿಸ್ಟೆಂಟ್ 144 ಹುದ್ದೆಗಳಿದೆ. ಒಟ್ಟು ಹುದ್ದೆಗಳು 119 ಹುದ್ದೆಗಳಿದೆ ಸ್ನೇಹಿತರೆ. ಇದಕ್ಕಾಗಿ ನೀವು ಓದಬೇಕಾಗಿದೆ, ಡಿಗ್ರಿ ಓದಿದ್ರಾಯಿತು, ಡಿಪ್ಲೊಮೊ ಓದಿದ್ರಾಯಿತು. ಇದಕ್ಕೆ ನೀವು ಅರ್ಜಿ ಹಾಕಬೇಕು ಅಂತ ಇದ್ದರೆ 18 ವರ್ಷ ತುಂಬಿರಬೇಕು, 30 ವರ್ಷದ ಒಳಗಡೆ ಇರಬೇಕು ಸ್ನೇಹಿತರೆ. ಆಯ್ಕೆ ಪ್ರಕ್ರಿಯೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ, ಸ್ಕಿಲ್ ಟೆಸ್ಟ್ ಆಗುತ್ತೆ. ಇದೆರಡು ನಡೆಸಿ ನಿಮಗೆ ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 26 ಜನವರಿ 2024ರ ತನಕ ಕೂಡ ಸಮಯಾವಕಾಶ ಇದೆ. ಇದು ಸುದ್ದಿ ಸುಳ್ಳೋ ನಿಜನೋ, ಫೇಕಾ ರಿಯಲಿಸ್ಟಿಕ್ ಅಂತ ಚೆಕ್ ಮಾಡಬೇಕು ಅಂತಂದರೆ ವೆಬ್ಸೈಟನ್ನು ಚೆಕ್ ಮಾಡಿ ಅಂತ ಹೇಳಿದರೆ ww.aai.aero ಅಂತ ಹೇಳ್ತಾರೆ ವೆಬ್ಸೈಟು. ಸೊ ಇದ್ರ ಮೂಲಕ ನಾವು ಈ ಹುದ್ದೆಗಳು ಸತ್ಯನೋ ಸುಳ್ಳು ಅಂತ ನೋಡೋಣ. ಈಗಾಗಲೇ ನೀವು ನೋಡ್ತಾ ಇದ್ದರೆ ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ವೆಬ್ಸೈಟ್ ಅಪಿಯರ್ ಆಗಿದೆ. ಸೊ ನಿಮ್ಮ ಗೂಗಲ್ ಸರ್ಚಲ್ಲಿ ಹೋಗಿ google.com type ಮಾಡಿ.
ವೆಬ್ ಬ್ರೌಸರ್ ಓಪನ್ ಆಗುತ್ತೆ. ಇಲ್ಲಿ ಗೂಗಲ್ ಸರ್ಚ್ ಇಂಜಿನ್, ಇಲ್ಲಿ ನೀವು ಟೈಪ್ ಮಾಡ್ಬೋದು AAI ಅಂತ ಟೈಪ್ ಮಾಡಿದ್ರೆ ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಆಲ್ರೆಡಿ ಇದೆ. ಇದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ aai.aero ಅಂತ. ಈ ಲಿಂಕ್ ಮೇಲೆ ಟಚ್ ಮಾಡ್ತೀನಿ ನಾನು. ಸೊ ಟಚ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ, ನೀವು ನೋಡ್ಬೋದು ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ಅಧಿಕೃತವಾದಂಥ ವೆಬ್ ಪುಟ ಓಪನ್ ಆಗಿದೆ. ಇದ್ರ ಮೇಲೆ ಟಚ್ ಮಾಡಿ, ಸೊ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ನಮಗೆ ಬೇಕಾ, ಈ ವೆಬ್ಸೈಟ್ನಲ್ಲಿ ಏರ್ ಇಂಡಿಯಾದು, ಏರ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದು ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಸಂಪೂರ್ಣವಾಗಿ ಒಮ್ಮೆ ಓದ್ಕೊಳ್ಳಿ. ನಾವು ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ತಾ ಇದ್ದೀವಿ ಆ ಸಂಸ್ಥೆಗಳ ಬಗ್ಗೆ ಮಾಹಿತಿಗಳನ್ನು ಹೆಚ್ಚಿನದಾಗಿ ತಿಳ್ಕೊಂಡ್ರೆ ನಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಇದನ್ನೆಲ್ಲ ಗಮನಿಸ್ಕೊಳ್ಳಿ. ನಂತರದಲ್ಲಿ ಸ್ಕ್ರಾಲ್ ಮಾಡ್ಕೊಂಡು ನೀವು ಕೆಳಭಾಗಕ್ಕೆ ಬಂದರೆ ಇಲ್ಲಿ ಕೆರಿಯರ್ಸ್ ಅಂತ ಇದೆ, ನೋಡ್ತಾ ಇದ್ದೀರಾ. ಈ ಕೆರಿಯರ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ರಿಕ್ರೂಟ್ಮೆಂಟು ಮತ್ತು ಪೇಜ್ ಓಪನ್ ಆಗುತ್ತೆ. ನೀವು ನೋಡ್ತಾ ಇದ್ರೆ ಇದೆ ರಿಕ್ರೂಟ್ಮೆಂಟ್ ಪೇಜ್. ಸೊ ಒಟ್ಟು ಹುದ್ದೆಗಳು 119 ಹುದ್ದೆಗಳಿದೆ ಅಂತ ಹೇಳಿದೆ. ಅದಕ್ಕಾಗಿ ಇಲ್ಲಿ ಕೊಟ್ಟಿದ್ದಾರೆ 119 ಹುದ್ದೆಗಳಿಗೆ 26/12 ಇದಕ್ಕೆ ಸಮಯ ಇದೆ 2024ರ ತನಕನೂ ಅಂತ ಹೇಳಿದ್ದಾರೆ. ಅದು ಮೂರಾಗಿದೆ. ಅದನ್ನು 24 ಜನವರಿ 26 ತನಕನೂ ಕೂಡ ಇದಕ್ಕೆ ಸಮಯಾವಕಾಶ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಸ್ಕ್ರಾಲ್ ಮಾಡ್ತಾ ಹೋದರೆ ಇಲ್ಲಿ ಕರೆದಿರುವಂಥ ಎಲ್ಲ ಹುದ್ದೆಗಳ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ನೀಡಿದ್ದಾರೆ. ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಈ ಹುದ್ದೆಗಳ ವಿವರಗಳು ನಿಮ್ಗೆ ಹೇಗೆ ಏನಿದೆ ಅಂತ ನೀವು ಚೆಕ್ ಮಾಡಬೇಕು ಅಂತ ಇದ್ದರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು. ನೋಡಿ, ಇಲ್ಲಿದೆ 20/12/2013ರಲ್ಲಿ ಕರೆದಿರೋದು ಇದು. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ಒಂದು PDF open ಆಗುತ್ತೆ. ಸೊ ಇಲ್ಲಿದೆ ಆ PDF, advertisement PDF. ನೀವು ನೋಡ್ತಾ ಇದ್ದೀರಾ, ವೆಕೆನ್ಸಿ ಡೀಟೇಲ್ಸ್ ಎಲ್ಲ ಇದ್ರಲ್ಲಿ ಕೊಟ್ಟಿದ್ದಾರೆ. ಈ PDFನ್ನು ಒಮ್ಮೆ ಸಮಗ್ರವಾಗಿ ಅಧ್ಯಯನ ಮಾಡ್ಕೊಳ್ಳಿ. ಜೂನಿಯರ್ ಅಸಿಸ್ಟೆಂಟ್ ಫೈರ್ ಸರ್ವಿಸಿಗೆ 73 ಹುದ್ದೆಗಳಿದೆ. ನಿಮ್ಮ ಸ್ಯಾಲ್ರಿ ಬಂದು 31,000ದಿಂದ ಸ್ಟಾರ್ಟ್ ಆಗಿ 92,000 ರೂಪಾಯಿ ತನಕನೂ ಇದೆ. ಹಾಗೆ ಎರಡನೇ ಹುದ್ದೆ ಜೂನಿಯರ್ ಅಸಿಸ್ಟೆಂಟ್ ಅಂತ ಇದೆ, ಅದು ಕೂಡ 31,000ದಿಂದ 92,000 ರೂಪಾಯಿ ತನಕ ಇದೆ. ಇದು ನಿಮಗೆ ಬೇಕಾಗಿರೋ ಸಂಬಳ ಡೀಟೇಲ್ಸ್ ಆದರೆ ಈ PDFನ ಸ್ಕ್ರಾಲ್ ಮಾಡ್ತಾ ಹೋದರೆ ನಿಮಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳಿದೆ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ ಇದು ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಹೇಗೆ ನಡೆಯುತ್ತೆ ಅನ್ನೋ ಮಾಹಿತಿನೂ ಇದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, 27/12ಕ್ಕೆ ಪ್ರಾರಂಭ ಆಗಿದೆ. 26/1/2024ರ ತನಕನೂ ಕೂಡ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಸಮಯಾವಕಾಶ ಇದೆ. ಏಜ್ ಕ್ರೈಟೀರಿಯನ್ನು ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡ್ಕೊಳ್ಳಿ ನೀವು. ಈ scheme of examination, qualification and experience ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ಫಿಸಿಕಲ್ ಫಿಟ್ನೆಸ್ ಬಗ್ಗೆನೂ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಅಧ್ಯಯನ ಮಾಡ್ಕೊಳ್ಳಿ. ಸೊ ಇದೆಲ್ಲ ಮಾಡ್ಕೊಂಡಿದ್ದ ನಂತರ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಬಾಟಮ್ನಲ್ಲಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಸೊ ನೋಡಿ, ಕ್ರೈಟೀರಿಯಾ ಆಫ್ ಫಿಸಿಕಲ್ ಟೆಸ್ಟಿಗೆ ಇಷ್ಟೆಲ್ಲ ಬೇಕಾಗುತ್ತೆ ನಿಮಗೆ. ಮಾರ್ಕ್ಸ್ 20 ಇದೆ. 100 ಮೀಟರ್ಸ್ ರನ್ನಿಂಗು 15 ಸೆಕೆಂಡಲ್ಲಿ ಆಗಬೇಕು. 18 ಮಾರ್ಕ್ಸ್ ಇದೆ, ಅದು 16 ಸೆಕೆಂಡಲ್ಲಿ ಆಗಬೇಕು. ಈ ರೀತಿಯಾಗಿ ನಿಮ್ಮ ಹೈಟ್ ಎಷ್ಟು ಇರಬೇಕು, ವೆಯ್ಟ್ ಎಷ್ಟು ಇರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಗಮನಿಸ್ಕೊಳ್ಳಿ, ಓದ್ಕೊಳ್ಳಿ. ನಂತರ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಇಲ್ಲೇ ಕೊಟ್ಟಿದ್ದಾರೆ, ಇದನ್ನು ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ಮುಗಿಸ್ಕೊಂಡ ನಂತರ ಓದಿ ನಿಮಗೆಲ್ಲ ಸಂಪೂರ್ಣವಾಗಿ ಅರ್ಥ ಆಗಿದ ನಂತರವೇ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಇದು PDF ಆದರೆ ಸೊ ಅಪ್ಲಿಕೇಶನ್ ಎಲ್ಲಿದೆ, ಹೇಗೆ ಹಾಕೋದು ಅನ್ನಲಿಕ್ಕೆ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ಸ್ನೇಹಿತರೆ ನೀವು ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ. ಅಗೇನ್ ಟು ರೀಡ್ ಅಡ್ವರ್ಟೈಸ್ಮೆಂಟ್ ಇದೆ, ಮ್ಯಾನ್ಯುವಲ್ ಆನ್ಲೈನ್ ಅಪ್ಲಿಕೇಶನ್ ಇದೆ. ಆನ್ಲೈನ್ ಅಪ್ಲಿಕೇಶನ್ ನಾವೀಗ ಅಡ್ವರ್ಟೈಸ್ಮೆಂಟ್ ನೋಡಾಯಿತು. ಈಗ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಬೇಕು ಅಂತಿದ್ರೆ ಈ ಕ್ಲಿಕ್ here ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು, ನಮ್ಗೆ ಅಪ್ಲಿಕೇಶನ್ ಫಾರ್ಮು ಓಪನ್ ಆಗುತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ರೆ ಇದೇ ಅಪ್ಲಿಕೇಶನ್ ಫಾರ್ಮು. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಇನ್ಸ್ಟ್ರಕ್ಷನ್ ಕೆಳಗಡೆ ರಿಜಿಸ್ಟ್ರೇಷನ್ಸ್ ಇದೆ, ಪೋಸ್ಟ್ ನೇಮ್ ಇದೆ, ಸೆಲೆಕ್ಷನ್ ಮಾಡ್ಕೊಳ್ಳಿ ನಿಮ್ದು ಯಾವ್ದು ಹುದ್ದೆ ಅಂತ ಹೇಳಿ. So candidate name, so and so ಎಲ್ಲ ಇನ್ಫಾರ್ಮೇಷನ್ಸ್ಗಳನ್ನು ಕೇಳಿದರೆ ಇದನ್ನೆಲ್ಲ ಕೊಟ್ಟು ಬಾಟಮ್ನಲ್ಲಿ I agree ಅಂತ ಕೊಟ್ಟಿದ್ದಾರೆ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟೈಪ್ ಮಾಡಬೇಕು. ಇಲ್ಲಿ ಕೊಟ್ಟಿರೋಂಥ ಕೋಡ್ಸನ್ನು ಟೈಪ್ ಮಾಡಿ ISAYWJS ಅಂತ ಹೇಳಿ. ಇದು ನನ್ನ ಮೊಬೈಲ್ನಲ್ಲಿ ತೋರಿಸ್ತಿದೆ, ನಿಮ್ಮ ಮೊಬೈಲ್ನಲ್ಲಿ ಬೇರೆ ಥರನೇ ತೋರಿಸುತ್ತೆ, ಈ ಕೋಡ್ಸ್ ಇರೋದಿಲ್ಲ. ಅದನ್ನೆಲ್ಲ ಸಬ್ಮಿಟ್ ಮಾಡ್ಕೊಳ್ಳಿ. ಟೈಪ್ ಮಾಡಿಕೊಂಡು ರೀವೆರಿಫೈ ಅಂತ ಕೊಟ್ಟರೆ ಸ್ಟೆಪ್ 1 ಪ್ರೊಸೀಜರ್ ಮುಗ್ದೋಗುತ್ತೆ. ಸ್ಟೆಪ್ 2ನಲ್ಲಿ ಅಗೇನ್ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ ಆಗುತ್ತೆ, ತಂಬ್ ಇಂಪ್ರೆಷನ್ಸ್ ಆಗುತ್ತೆ, ಫೋಟೋ ಆಗುತ್ತೆ, so and so bank details ಎಲ್ಲ ಕೇಳ್ತಾ ಹೋಗುತ್ತೆ ಸ್ನೇಹಿತರೆ. ಆಧಾರ್ ಕಾರ್ಡು, ಕ್ಯಾಸ್ಟು, ಇನ್ಕಮ್ ಎಲ್ಲವನ್ನೂ ಕೇಳುತ್ತೆ. ಅದನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಲಾಸ್ಟಲ್ಲಿ ರೀವೆರಿಫೈ ಅಂತ ಕೊಟ್ಟರೆ ನಿಮ್ಮ ಮುಂದಿನ ಹಂತಕ್ಕೆ ಅದು ಕರ್ಕೊಂಡು ಹೋಗುತ್ತೆ ಸ್ನೇಹಿತರೆ. AIRPORTS AUTHORITY OF INDIAದಲ್ಲಿ ಕರೆದಿರುವಂಥ 119 ಹುದ್ದೆಗಳ ಸಮಗ್ರವಾದ ಮಾಹಿತಿಗಳನ್ನು ನಿಮಗೆ ನೀಡಿದ್ದೀನಿ ಸ್ನೇಹಿತರೆ. ಈ ಸುದ್ದಿಗಳನ್ನು ನೀವು ನೋಡಿ, ಯಾರು ಉದ್ಯೋಗಕ್ಕಾಗಿ ಅಲದಾಡ್ತಾ ಇದ್ದಾರೆ, ಉದ್ಯೋಗದ ಆಸೆಯಲ್ಲಿದ್ದಾರೆ, ಉದ್ಯೋಗಕ್ಕಾಗಿ ಮನೆಯನ್ನು ಬಿಟ್ಟು ಓಡಾಡ್ತಾ ಇದ್ದಾರೆ, ಅವರಿಗೆ ಈ ಸುದ್ದಿಯನ್ನು ತಲುಪಿಸಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.